ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಇವತ್ತಿನ ವಿಶೇಷ ವಿಡಿಯೋ ಇದನ್ನು ನಿನ್ನೆನೇ ಹಾಕೋಣ ಅಂದ್ಕೊಂಡೆ, ನಿನ್ನೆ ಹಾಕ್ಲಿಕ್ಕೆ ಆಗಲಿಲ್ಲ ವಿಡಿಯೋನ. ಸೊ ಹಾಗಾಗಿ ಇವತ್ತು ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಏನಂದರೆ, ಇವತ್ತು ಪುಷ್ಯ ನಕ್ಷತ್ರ ಇದೆ. ಅಂದರೆ ರವಿವಾರ ಪುಷ್ಯ ನಕ್ಷತ್ರ ಬಂದಾಗ ಅದನ್ನು ರವಿ ಪುಷ್ಯಾಮೃತ ಯೋಗ ಅಂತ ಹೇಳಿ ಕರಿತೀವಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ಅದು ಗುರು ಪುಷ್ಯಾಮೃತ ಯೋಗ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಅಂದರೆ ಪುಷ್ಯ ನಕ್ಷತ್ರಕ್ಕೂ ಗುರುಗಳಿಗೂ ಅವಿನಾಭಾವ ಸಂಬಂಧ ಅಂತ ಹೇಳಿ ಆ ದಿನ ವಿಶೇಷವಾಗಿ ಗುರುಗಳ ಆರಾಧನೆಯನ್ನು ಮಾಡೋದ್ರಿಂದ ತುಂಬ ವಿಶೇಷವಾದಂತಹ ಅನುಗ್ರಹವನ್ನು ನಾವು ಪಡ್ಕೊಳ್ತೀವಿ ಅಂತ ಹೇಳಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲಲ್ಲಿ, ಇದರಲ್ಲಿ ನಾನಿನ್ನೂ ಹಾಕಿಲ್ಲ, ಬಟ್ ಆ ಚಾನಲಲ್ಲಿ ಪುಷ್ಯಾಮೃತ ಯೋಗ ಬಂದಾಗ ಕೆಲವೊಂದು ಸಿದ್ಧಿಗಳನ್ನು ಮಾಡ್ಕೊಳ್ಳುವಂಥದ್ದಿರ್ಬೋದು, ಕೆಲವೊಂದು ವ್ರತಧಾರಣೆಯನ್ನು ಮಾಡುವಂಥದ್ದಿರ್ಬೋದು, ಸ್ತೋತ್ರವನ್ನು ಹೇಳ್ಕೊಳ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳೋದಿರ್ಬೋದು, ಇದೆಲ್ಲವನ್ನ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಅದೇ ರೀತಿ ಇವತ್ತು ರವಿ ಪುಷ್ಯಾಮೃತ ಯೋಗ, ಅದ್ರ ಜೊತೆಗೆ ಅಮೃತ ಸಿದ್ಧಿ ಯೋಗ ಕೂಡ ಬೇರೆ ಇದೆ ಇವತ್ತು. ಸೊ ಹಾಗಾಗಿ ವಿಶೇಷವಾಗಿ ಇವತ್ತು ನಿಮಗೆ ಒಂದು ಹೇಳ್ತೀನಿ, ಆ ಕೆಲಸವನ್ನು ಪ್ರತಿಯೊಬ್ಬರು ಸಾಯಂಕಾಲ ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ. ತುಂಬ ವಿಶೇಷವಾದಂತಹ ಫಲವನ್ನು ನೀವು ಅನುಭವಿಸ್ತೀರಿ ಅಂತ ಹೇಳಿ ತುಂಬ ವಿಶೇಷತೆ ಈ ಒಂದು ಆಚರಣೆನ ನೀವು ಮಾಡ್ಕೊಳ್ಳುವಂಥದ್ದು. ಏನು ಈಗ ಆಲ್ರೆಡಿ ನೀವು ಬೆಳಗ್ಗೆ ಎಲ್ಲ ಸ್ನಾನ ಮಾಡ್ಕೊಂಡಿರ್ತೀರ, ಮನೇಲಿ ಪೂಜೆಗಳನ್ನು ಮಾಡ್ಕೊಂಡಿರ್ತೀರ, ಸಂಜೆ ಎಲ್ರಿಗೂ ಗೊತ್ತಿರೋ ಹಾಗೆ ಮುಸ್ಸಂಜೆಯಲ್ಲೂ ಕೂಡ ದೇವ್ರ ಮನೇಲಿ ದೀಪ ಹಚ್ಚುವಂಥದ್ದನ್ನು ಮಾಡ್ತೀರಾ. ಸಾಯಂಕಾಲ ರಾಯರಿಗೆ ವಿಶೇಷವಾಗಿ ಬೆಳಗ್ಗೆ ನೀವು ತುಳಸಿಯನ್ನು ಅರ್ಪಣೆ ಮಾಡಿದ್ದೀರಾ ಅಂದರೆ ಪರವಾಗಿಲ್ಲ, ಅಥವಾ ಇಲ್ಲ ಮೇಡಮ್ ನಾವಿವತ್ತು ತುಳಸಿ ಇಡೋಕ್ಕಾಗಿಲ್ಲ, ಹೂವನ್ನು ಇಟ್ಟು ಪೂಜೆ ಮಾಡ್ಕೊಂಡಿದ್ದೀವಿ ಇವತ್ತು ಅಂತ ಅನ್ನೋದಾದರೆ ಸಾಯಂಕಾಲ ಒಂದು ದಳ ಆದರೂ ಪರವಾಗಿಲ್ಲ, ಅಥವಾ ಒಂದು ಮಾರ ಆದರೂ ಪರವಾಗಿಲ್ಲ, ಒಂದು ಮೊಳ ಆದರೂ ಪರವಾಗಿಲ್ಲ, ನಿಮ್ಮ ಕೈಲಿ ಎಷ್ಟು ಯಥಾಶಕ್ತಿ ತುಳಸಿಯನ್ನು ನೀವು ರಾಯರಿಗೆ ಸಮರ್ಪಣೆಯನ್ನು ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಪರವಾಗಿಲ್ಲ, ಒಂದೇ ಒಂದು ಸ್ಪೂನು ನೀವೇನು ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡ್ತೀರಾ ಅಷ್ಟೊತ್ತು ಆ ತುಪ್ಪದ ದೀಪ ಉರಿದ್ರೂ ಪರವಾಗಿಲ್ಲ. ಇಲ್ಲ ಮೇಡಮ್ ನಮ್ಮ ಕೈಲಿ ತುಪ್ಪ ಹಚ್ಚೋಕ್ಕೆ ಸಾಧ್ಯ ಇಲ್ಲ ಅಂದರೂ ಕೂಡ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ. ಯಾಕಂದರೆ ತುಪ್ಪಕ್ಕೆ ಸರಿಸಮನಾದಂಥ ಒಂದು ಎಣ್ಣೆ ಅಂತಂದರೆ ಅದು ಕೊಬ್ಬರಿ ಎಣ್ಣೆ. ಸೊ ಕಾಮಧೇನುವಿನಿಂದ ಬರುವಂಥದ್ದು ತುಪ್ಪ, ಕಲ್ಪವೃಕ್ಷದಿಂದ ನಮಗೆ ಸಿಗುವಂಥದ್ದು ಕೊಬ್ಬರಿ ಎಣ್ಣೆ. ಹಾಗಾಗಿ ಅದೆರಡೂ ಸಮ ಅಂತ ಹೇಳ್ತೀವಿ ನಾವು. ಯಾರಿಗೆ ತುಪ್ಪದಿಂದ ದೀಪ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂಥವ್ರು ಕೊಬ್ಬರಿ ಎಣ್ಣೆಯಿಂದ, ಶುದ್ಧವಾದ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ ತುಪ್ಪದ ದೀಪದ ಫಲವನ್ನೇ ನೀವು ಪಡ್ಕೊಳ್ತೀರಾ ಅಂತ ಹೇಳಿ. ಹಾಗಾಗಿ ತುಪ್ಪದ ದೀಪ ಹಚ್ಚಲಿಕ್ಕೆ ಸಾಧ್ಯ ಇರುವಂಥವ್ರು ತುಪ್ಪದ ದೀಪ ಹಚ್ಚಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆಯಿಂದಾದರೂ ದೀಪ ಹಚ್ಚಿ, ಇಲ್ಲ ಅದು ನಮ್ಗೆ ಆಗಲ್ಲ ಅಂದರೆ ನೀವು ಏನು ಎಣ್ಣೆಯಿಂದ ದೀಪ ಹಚ್ತಿದ್ರೆ ಅದೇ ದೀಪನ ಹಚ್ಚಿ. ಸಾಯಂಕಾಲ ಒಂದು ದೀಪ ಆದರೂ ಹಚ್ಚಿಡಿ ರಾಯರ ಮುಂದೆ. ಹಚ್ಚಿಟ್ಟು ಶ್ರೀರಾಮ ರಾಘವೇಂದ್ರಾಯ ನಮಃ ನಾನು ಮೇಲ್ಗಡೆ ಹಾಕಿರ್ತೀನಿ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪಾರಾಯಣವನ್ನು ಮಾಡಿ. ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ದು ಏನಾದರೂ ಕೋರಿಕೆ ಇರುತ್ತಲ್ವ, ಆ ಕೋರಿಕೆಯನ್ನು ಸಂಕಲ್ಪ ಮಾಡ್ಕೊಳ್ಳಿ. ಒಂದ್ಸಲಿ ರಾಯರೇ ನನ್ನ ಈ ಕೋರಿಕೆನ ನೆರವೇರಿಸ್ಕೊಡಿ ಅಂತ ಹೇಳಿ ರಾಯರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಶ್ರೀರಾಮ ರಾಘವೇಂದ್ರಾಯ ನಮಃ ಅನ್ನುವಂಥ ಮಂತ್ರವನ್ನು ನೂರ ಎಂಟು ಬಾರಿ ಸಾಯಂಕಾಲ ಪಾರಣವನ್ನು ಮಾಡಿ ಸ್ನೇಹಿತರೆ. ತುಪ್ಪದ ದೀಪವನ್ನು ಹಚ್ಚಿಟ್ಟು ನೀವು ಸಾಯಂಕಾಲ ಏನು ಪಾರಣವನ್ನು ಮಾಡ್ತಿರಲ್ಲ, ತುಂಬ ವಿಶೇಷವಾದಂಥ ಒಂದು ಅನುಗ್ರಹವನ್ನು ಪಡ್ಕೊಳ್ತೀರಾ. ನಿಮ್ಮಲ್ಲಾಗುವಂಥ ಬದಲಾವಣೆ ಇರುತ್ತಲ್ಲ, ಖಂಡಿತವಾಗ್ಲೂ ಬಹಳ ವಿಶೇಷತೆ. ನೂರ ಎಂಟು ಸರಿ ನೀವು ಈ ಶ್ರೀರಾಮ ರಾಘವೇಂದ್ರ ನಮಃ ಅಂತ ಪಾರಣ ಮಾಡಿದ ಮೇಲೆ ನಿಮ್ಮಲ್ಲಾಗುವಂಥ ಫೀಲ್ ಇರುತ್ತಲ್ಲ, ಖಂಡಿತ ನೀವು ನನಗೆ ಕಮೆಂಟಲ್ಲಿ ನೀವು ತಿಳಿಸ್ಬೇಕು ಹೇಗೆ ಅನ್ನಿಸ್ತು ಅಂತ ಹೇಳಿ. ಯಾಕಂದರೆ ಕಳೆದ ಸ್ವಲ್ಪ ದಿನದಿಂದ ನಾನು ಈ ಒಂದು ಶ್ಲೋಕವನ್ನು ಹೇಳ್ಕೊಟ್ಟಿದ್ದೆ, ಶ್ರೀರಾಮ ರಾಘವೇಂದ್ರಾಯ ನಮಃ ಅಂತ ಹೇಳಿ ನೋಡಿ ನಿಮ್ಗೆ ಎಷ್ಟು ಬದಲಾವಣೆ ಸಾಧ್ಯ ಅಂತ ಹೇಳಿ. ಯಾಕಂದರೆ ಇದನ್ನು ನಾನು ಕಳೆದ ರಾಮನವಮಿಯಿಂದನೂ ಇದೇ ರೀತಿಯೇ ನಾನು ರಾಯರಿಗೆ ಶ್ರೀರಾಮ ರಾಘವೇಂದ್ರಾಯ ನಮಃ ಅಂತ ಹೇಳಿ ಪಾರಣವನ್ನು ಮಾಡ್ತಾ ಇದ್ದೇನೆ. ಅದನ್ನು ತುಂಬ ಜನಕ್ಕೆ ಹೇಳ್ಕೊಟ್ಟಿದ್ದೇನೆ. ನನಗೆ ಮೊನ್ನೆ ಒಬ್ಬರು ಹೇಳಿದ್ರು, ಆಕೆ ಇರೋದು ಜರ್ಮನಿಯಲ್ಲಿ. ಇವತ್ತು ನಾನು ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ನಮ್ಮ ಒಂದು ಗ್ರೂಪ್ ಕಡೆಯಿಂದ ಆಕೆಗೆ ಪರಿಮಳ ಗ್ರಂಥ ಇರಬಹುದು, ಮೃತ್ತಿಕೆ ಪ್ರಸಾದ ಇರಬಹುದು, ರಾಯರ ಮಂತ್ರಾಕ್ಷತೆ ಇರಬಹುದು, ಫೋಟೋ ಇರಬಹುದು, ಇದೆಲ್ಲವನ್ನ ಜರ್ಮನಿಗೆ ತಲುಪಿಸುವಂಥ ಕೆಲಸ ನಡೆದಿದೆ. ತುಂಬ ಸಂತೋಷ. ಆಕೆ ತುಂಬ ಪ್ರಾಬ್ಲಮಲ್ಲಿದ್ದರು. ಅಂದರೆ ಎಷ್ಟು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅದನ್ನು ವೀಡಿಯೋ ಮೂಲಕ ಖಂಡಿತ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಟೋಟಲಿ ಅವರ ಒಂದು ಪರ್ಸ್ನಲ್ ಪ್ರಾಬ್ಲಮ್ಮು. ಹಾಗಾಗಿ ಅದನ್ನು ಖಂಡಿತ ವೀಡಿಯೋದಲ್ಲಿ ನಾನು ಹೇಳೋಕ್ಕೆ ಹೋಗಲ್ಲ. ಆದರೆ ಆಕೆ ನಮ್ಮ ಹತ್ರ ಹೇಳ್ಕೊಂಡು ಅತ್ತಾಗ ನಿಜವಾಗ್ಲೂ ನಮಗೆ ಕರಳು ಚುರುಕು ಅನ್ನಿಸ್ತು. ಅಷ್ಟರ ಮಟ್ಟಕ್ಕೆ ಪ್ರಾಬ್ಲಮ್ ಆಗಿತ್ತು. ಅದು ನಮ್ಮ ಒಂದು ಗ್ರೂಪಲ್ಲಿರೋರಿಗೆ ಎಲ್ರಿಗೂ ಗೊತ್ತಿದೆ ಆ ಪ್ರಾಬ್ಲಮ್ ಏನು ಅಂತ ಹೇಳಿ. ಆಕೆಗೆ ಅಷ್ಟು ತೊಂದರೆ ಆಗಿತ್ತು ಜರ್ಮನಿಯಲ್ಲಿ. ಆ ಒಂದು ತೊಂದರೆ ಆದಾಗ ಆಕೆ ಎಷ್ಟು ಚಡಪಡಿಸಿದ್ರು ಅಂತ ಹೇಳಿದ್ರೆ, ಮೇಡಮ್ ನನಗೆ ನಮ್ಮನೆಗೆ ರಾಯರ ಒಂದು ಮೃತ್ತಿಕೆ ಪ್ರಸಾದ ಬಂದರೆ ಅಥವಾ ರಾಯರ ಒಂದು ಪರಿಮಳ ಗ್ರಂಥ ಬಂದರೆ ನನ್ನ ಸಂಕಷ್ಟಗಳೆಲ್ಲವೂ ಕೂಡ ದೂರ ಆಗುತ್ತೆ ಅಂತ ಹೇಳಿ ನನ್ನ ಮನಸ್ಸು ಅನ್ನಿಸ್ತಾ ಇದೆ. ಹಾಗಾಗಿ ದಯಮಾಡಿ ಯಾರಾದರೂ ನನಗೆ ಜರ್ಮನಿಗೆ ಇದು ಬರಲಿಕ್ಕೆ ಅನುಕೂಲವನ್ನು ಮಾಡಿಕೊಡೋ ಹಾಗೆ ಮಾಡಿ ಅಂತ ಹೇಳಿ ಹೇಳಿದರು. ಆಗ ನಮ್ಮ ಗ್ರೂಪ್ ಕಡೆಯಿಂದ ಯಾರಿಗೋ ಮಂತ್ರಾಲಯದಲ್ಲಿರುವಂಥವ್ರಿಗೆ ತಿಳಿಸಿ ಮಂತ್ರಾಲಯದಿಂದಾನೇ ಡೈರೆಕ್ಟಾಗಿ ಅವ್ರಿಗೆ ಜರ್ಮನಿಗೆ ಈ ಒಂದು ಪ ಪರಿಮಳ ಗ್ರಂಥ ಇರಬಹುದು, ಮೃತ್ತಿಕೆ ಪ್ರಸಾದ ಇರಬಹುದು, ಮಂತ್ರಾಕ್ಷತೆ ಇರಬಹುದು, ಇದೆಲ್ಲವೂ ಕೂಡ ಅಲ್ಲಿಗೆ ತಲುಪೋ ಹಾಗೆ ಆಯಿತು. ನಿನ್ನೆ ಅವರು ಮೆಸೇಜನ್ನು ಹಾಕಿದ್ರು, ಮೇಡಮ್ ನಮಗೆ ಬಂದು ತಲುಪಿದೆ, ತುಂಬ ಸಂತೋಷ ಆಗ್ತಾ ಇದೆ ನನಗೆ, thank you ಅಂತ ಹೇಳಿ ಒಂದು ಮೆಸೇಜನ್ನು ಕೂಡ ವಾಯ್ಸ್ ರೆಕಾರ್ಡಿಂಗನ್ನು ಕೂಡ ಹಾಕಿದ್ರು. ತುಂಬ ಸಂತೋಷ ಆಯಿತು. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಕೆ ಆಕೆಯ ಸಂಕಷ್ಟ ಏನು ಈ ಸ್ಥಿತಿ ಬಂದಾಗ ಅವ್ರಿಗೆ ಅನಿಸುತ್ತಂತೆ, ರಾಯರ ಒಂದು ನಾಮಲೇಖನವನ್ನು ಬರೆಯೋಣ, ನನ್ನ ಮನಸ್ಸಿಗೆ ಎಷ್ಟು ತೃಪ್ತಿ ಸಿಗುತ್ತೆ ಅಂತ ಹೇಳಿ. ಆಗ ಅವರು ನಾಮಲೇಖನವನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಪೂರ್ತಿ ಪೇಜು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ನಾಮಲೇಖನ ಪುಸ್ತಕದಲ್ಲಿ ಬರೀತಾರಂತೆ. ಎರಡನೇ ಪೇಜಿಂದ ಅವರು ಶ್ರೀ ರಾಮ ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಸುಮಾರು ಒಂದು ಹತ್ತು ಹದಿನೈದು ಪೇಜ್ ಬರ್ದಾಗಿದೆ. ಎಷ್ಟೋ ಪೇಜ್ ಬರ್ದಿದ್ದಾರೆ ಒಟ್ಟಿನಲ್ಲಿ, ಎಕ್ಸಾಕ್ಟಾಗಿ ನಂಗೆ ಗೊತ್ತಿಲ್ಲ ಎಷ್ಟು ಪೇಜ್ ಬರ್ದಿದ್ದಾರೆ ಅಂತ ಹೇಳಿ. ಬಟ್ ಒಂದು ಪೇಜ್ ಅಂತೂ ರಾಮ ಶ್ರೀ ರಾಘವೇಂದ್ರ ನಮಃ ಅಂತ ಬರ್ದಿದ್ದಾರೆ. ಅದಾದಮೇಲೆ ಶ್ರೀ ರಾಮ ರಾಘವೇಂದ್ರ ನಮಃ ಅಂತ ಬರ್ದಿದ್ದಾರೆ. ಆಕೆ ನನಗೆ ಮೆಸೇಜ್ ಹಾಕ್ತಾರೆ, ಮೇಡಮ್ ನನಗೆ ಗೊತ್ತಿಲ್ಲ ಹೇಗೆ ಇದನ್ನು ಬರೆಯೋಕ್ಕೆ ನಾನು ಪ್ರಾರಂಭ ಮಾಡಿದೆ ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಶ್ರೀ ರಾಘವೇಂದ್ರ ನಮಃ ಅಂತ ಹೇಳಿ ಬರಿಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದೆ, ಆದರೆ ನನ್ನ ಕೈಯಿಂದ ಇದು ಅಚಾನಕ್ಕಾಗಿ ಶ್ರೀ ರಾಮ ರಾಘವೇಂದ್ರ ನಮಃ ಅಂತ ಹೇಳಿ ಬರೆದಿದ್ದೀನಿ. ನಾನು ಇಷ್ಟೊಂದು ಬರೆದಿದ್ದೀನಿ, ನನ್ನ ಗಮನಕ್ಕೆ ಬಂದಿಲ್ಲ ಮೇಡಮ್, ಇದನ್ನು ನಾನು ಹೆಂಗೆ ಬರೆದೆ ಅಂತ ಹೇಳಿನೇ ನನಗೆ ಗಮನಕ್ಕೆ ಬಂದಿಲ್ಲ, ನಾನು ಬರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ನನಗೆ ಅವರು ತಿಳಿಸ್ತಾರೆ. ನಿಜವಾಗ್ಲೂ ಅದು ಒಂದು ಮಿರಾಕಲ್ ಅಂತಲೇ ಅನ್ನಿಸುತ್ತೆ. ಯಾಕಂದರೆ ಅವರ ಮನಸ್ಸಿಗೆ ಆ ರೀತಿ ಬಂದಿದೆ ಬರೆಯೋಕ್ಕೆ, ಆಕೆಗೆ ಗಮನನೇ ಇಲ್ಲದೆ ನಾನು ಬರೀತಾ ಇರೋದು ಶ್ರೀ ರಾಮ ರಾಘವೇಂದ್ರ ನಮಃ ಅನ್ನುವಂಥ ಒಂದು ಗಮನ ಕೂಡ ಇಲ್ಲದೆ ಆಕೆ ಎಷ್ಟೋ ದಿನಗಳ ಕಾಲ ಆ ಮಂತ್ರವನ್ನು ಬರೆದಿದ್ದಾರೆ ಅವರು ಕೈಯಿಂದ ಅಂತ ಹೇಳಿದ್ರೆ ನಿಜವಾಗ್ಲೂ ಅದ್ಭುತ ಅಂತಲೇ ಅನಿಸುತ್ತೆ. ಆವಾಗ ಅವ್ರು ಹೇಳ್ತಾರೆ, ತುಂಬ ರಿಲ್ಯಾಕ್ಸ್ ಆಗುತ್ತೆ ನಂಗೆ ಇದು ಬರೆದಾಗ, ಇದನ್ನು ಹೇಳಿದಾಗ ಅಂತ ಹೇಳಿ. ಮತ್ತು ತುಂಬ ಜನ ಹೇಳಿದ್ದಾರೆ, ಮೇಡಮ್ ನನಗೆ ಶ್ರೀರಾಮ ರಾಘವೇಂದ್ರ ನಮಃ ಅಂತ ಹೇಳಿದಾಗ ನಮ್ಮಲ್ಲಿ ತುಂಬಾ ಒಂದು ರಿಲೀಫ್ನೆಸ್ ಬರುತ್ತೆ ಮೇಡಮ್, ಎಷ್ಟು ಚಿಂತೆ ಇದ್ರೂ ನನಗೆ ಆ ರಿಲೀಫ್ನೆಸ್ ಸಿಕ್ಕತ್ತೆ ಇದರಿಂದ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಸಾಯಂಕಾಲ ಯಾರು ತುಪ್ಪದ ದೀಪವನ್ನು ಹಚ್ಚಿಟ್ಟು ನೂರ ಎಂಟು ಬಾರಿ ಶ್ರೀರಾಮ ರಾಘವೇಂದ್ರ ನಮಃ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಶ್ರೀರಾಮದೇವರ ಜೊತೆ ಗುರುರಾಯರನ್ನ ಪ್ರಾರ್ಥನೆ ಮಾಡೋಣ. ತುಂಬಾ ವಿಶೇಷವಾದಂಥ ಒಂದು ಎನರ್ಜಿ ನಿಮಗೆ ಸಿಕ್ಕತ್ತೆ, ಒಂದು ಮೋಟಿವೇಶನ್ ಸಿಕ್ಕತ್ತೆ, ನಿಮ್ಮ ಮೈಂಡು ತುಂಬ ರಿಲೀಫ್ ಆಗುತ್ತೆ ಇದರಿಂದ. ನಿಮಗೆ ಡೌಟ್ ಇದ್ದರೆ ಖಂಡಿತ ನೀವು ಪಾರಾಯಣವನ್ನು ಮಾಡಿ ನೋಡಿ, ನಿಮಗೆ ಖಂಡಿತ ಬದಲಾವಣೆ ಆಗುತ್ತೆ. ಯಾಕಂದರೆ ಇದು ನನ್ನಲ್ಲಾಗಿರುವಂಥ ಒಂದು ಬದಲಾವಣೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಸುಮ್ಮನೆ ಯಾರು ಹೇಳಲ್ಲ ಅಲ್ವಾ. ಖಂಡಿತ ನೀವು ಅದನ್ನು ಮಾಡಿ ಅದನ್ನು ಅನುಭವಿಸಿ ಆ ಅನುಭವವನ್ನು ನಮ್ಮ ಕಮೆಂಟಲ್ಲಿ ನೀವು ಹಂಚ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಖಂಡಿತ ಸಾಯಂಕಾಲ ನಿಮ್ಮ ಕೋರಿಕೆ ಏನೇ ಇದ್ರೂ ಕೂಡ ರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಈ ಒಂದು ಶ್ಲೋಕವನ್ನು, ಅಂದರೆ ಈ ಒಂದು ದಶಾಕ್ಷರ ಮಂತ್ರವನ್ನು ಸಾಯಂಕಾಲ ಪಾರಾಯಣವನ್ನು ಮಾಡಿ ನಮಸ್ಕಾರವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ತುಂಬ ವಿಶೇಷವಾದಂಥ ಅನುಗ್ರಹ ನಿಮಗೆ ಸಿಕ್ಕತ್ತೆ. ಯಾಕಂದರೆ ಕೆಲವೊಂದು ದಿನಗಳು ನಮಗೆ ವಿಶೇಷವಾಗಿ ಸಿಗುವಂಥ ದಿನಗಳಲ್ಲಿ ನಾವು ಕೆಲವೊಂದು ಮಾಡಿದಾಗ ನಮಗೆ ಬೇಗ ಸಿದ್ಧಿಯಾಗತ್ತೆ, ಜೊತೆಗೆ ಅನುಗ್ರಹವಾಗುತ್ತೆ ಅನ್ನುವಂಥದ್ದು. ಅಂಥದ್ದೇ ಒಂದು ದಿನ ಇವತ್ತು ಪುಷ್ಯಾರ್ಕ ಯೋಗ ಇದೆ. ಹಾಗಾಗಿ ರವಿ ಪುಷ್ಯಾಮೃತ ಯೋಗ ಇರುವಂಥ ಈ ದಿನ ಈ ಒಂದು ಕೆಲಸವನ್ನು ಸಾಯಂಕಾಲ ಮಾಡಿಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ರಾಯರ ಅನುಗ್ರಹ ಸದಾ ಕಾಲ ಇರಲಿ. ರಾಯರನ್ನು ನಂಬಿರೋರು ಯಾರು ಕೂಡ ಕೆಟ್ಟಿಲ್ಲ, ಯಾವತ್ತಿಗೂ ಕೂಡ ಕೆಡಲ್ಲ. ಯಾಕಂದರೆ ರಾಯರಲ್ಲಿ ಅಚಲವಾದಂಥ ನಂಬಿಕೆ ನಿಮಗಿರಬೇಕು. ಅವರು ನಿಮ್ಮನ್ನು ಕೆಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಸ್ನೇಹಿತರೆ. ರಾಯರಿದ್ದಾರೆ ನೆನೆದವರ ಮನದಲ್ಲಿ, ರಾಯರು ಯಾವಾಗಲೂ ಇರ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ, ನಿಮ್ಮ ಜೊತೆಗೆ ಮತ್ತೊಂದು ವಿಷಯವನ್ನು ಮಾತಾಡ್ತೀನಿ ಅಂತ ಹೇಳ್ತಾ ಹೋಗ್ಬರ್ಲಾ.